Happy Children's Day.
ಇದರಲ್ಲಿ ಐಸ್ ಕ್ರೀಮ್ ಜಾಸ್ತಿ ಉಂಟು.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ಒಂದು ಕಡೆ ಹಬ್ಬಕ್ಕೆ ಹೊರಟಿದ್ದೇವೆ. ನನ್ನ ನಾದಿನಿಯ ಮಗನ ಮಗಳ ಮನೆಯಲ್ಲಿ ಇವತ್ತು ಆ್ಯನ್ಯುವಲ್ feast. ಹಾಗೆ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಜಾನ್ ಮತ್ತು ನಾನು ಇವಾಗ ಹೊರಟು ರೆಡಿಯಾಗಿದ್ದೇವೆ. ಹಾಗೆ ಇವಾಗ ಜಾನ್ ಅವರಿಗೆ ಚಹಾ ಬೇಕಂತೆ, ಹಾಗೆ ಈಗ ಬೇಗನೆ ಒಂದು ಟೀ ಮಾಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಜಾನ್ ಅವರು ಕೂಡ ರೆಡಿ ಆದರು. ಹೋಗುವ ಶಾಂತಮಾರಿಗೆ.
ಹೋಗುವ ಶಾಂತಮರಿಗೆ.
ನೋಡಿ, ಇವಾಗ ನಾವು ಬಳ್ಕುಂಜೆ ಚರ್ಚಿಗೆ ರೀಚ್ ಆದೆವು. ಪೂಜೆ ನಡೀತಾ ಇದೆ. Hi hi. ಪಿಳ್ಳಿಯವರೊಂದಿಗೆ ಜಾನ್ ಅವರು ಮಾತಾಡ್ತಾ ಇದ್ದಾರೆ. ಎಲ್ಲ ಕಡೆ ಸಂತೆ.
ಈ ಚರ್ಚಿದ್ದು ಗ್ರೊಟ್ಟೊ ನೋಡಿ, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ.
संचलन I C Y M Balkunje ಘಟಕನ ಫೆಸ್ತ ಸಂದರ್ಭ ಹಂಗಸರ್.
ನೋಡಿ, ನಾವಿವಾಗ ನಾದಿನಿಯ ಮಗಳ ಮನೆಗೆ ರೀಚ್ ಆದೆವು. ನೋಡಿ, ಸುಂದರವಾದ ವ್ಯೂ ಮನೆಯಿಂದ. ಜನವರಿಗೆ ನೋಡಿ, ಸ್ಕೂಟಿ ಎಲ್ಲಿಂದ ಓಡಿಸಿಕೊಂಡು ಸಾಕಾಯಿತು.
ಓಡಿಸಿಕೊಂಡು ಬಂದು
ಬಂಟ್ವಾಳದಿಂದ ಬಳ್ಕುಂಜೆ ತುಂಬ ಲಾಂಗ್ ಡ್ರೈವ್. ಎಷ್ಟು ಗಂಟೆ ತಾಗಿತ್ತು ನಮಗೆ? ಹತ್ತುವರೆ,
ಎಷ್ಟು ಗಂಟೆ ತಲುಪಿದ್ದು?
ಹನ್ನೊಂದುವರೆ ಆಗಿದೆ ಅಂತ.
ಒಂದು ಗಂಟೆ.
ಒಂದು ಗಂಟೆ, ಒಂದು ಕಾಲು ಗಂಟೆ ಬೇಕು. ಕಾಲೇಜಿಗೆ ಹೊರಟಲು. ಇವತ್ತು children's day. Happy children's day. ಕಾಲೇಜಲ್ಲಿ ಪ್ರೋಗ್ರಾಮ್ ಇದೆ ಅಂತೇಳಿ ಇವತ್ತು ಕಲರ್ ಡ್ರೆಸ್ ಹಾಕ್ಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಇವತ್ತು ಕಲರ್ ಡ್ರೆಸ್. ಬಾಯ್ ಬಾಯ್.
Bye.
ಎಲ್ಲಿ ನೋಡು, ಬಾಯ್ ಬಾಯ್.
Bye bye.
ನೋಡಿ, ಮತ್ತೆ ಹುಲ್ಲಲ್ಲಿ ನೋಡಿ ಹಕ್ಕಿ ಮರಿಗಳಾಗಿವೆ. ಮೂರು ಹಕ್ಕಿ ಮರಿಗಳಿವೆ ನೋಡಿ. ಎಷ್ಟು ದೊಡ್ಡದಾಗಿದೆ. ನೋಡಿದ್ದು ನಿನ್ನೆ, ಇವತ್ತು ವಿಡಿಯೋ ಮಾಡೋದು ನೋಡಿ. ಹಾಗಾಗಿ ಇಲ್ಲಿ ಹುಲ್ಲು ಕಡಿಯೋದನ್ನು ಬಿಟ್ಟದ್ದು. ಪ್ರತಿಯೊಂದು ಸಲವು ನೆಟ್ಟ ಹುಲ್ಲು ದೊಡ್ಡದಾದ ಕೂಡಲೇ ಅದರಲ್ಲಿ ಹಕ್ಕಿಗಳು ಗೂಡು ಕಟ್ತವೆ. ಹಾಗೆ ನಿನ್ನೆ ಕೂಡ ಹುಲ್ಲು ಕಟ್ ಮಾಡಲಿಕ್ಕೆ ಹೋಗುವಾಗ ಅದರಲ್ಲಿ ಗೂಡು ಮಾಡಿ ಅದರಲ್ಲಿ ಮರಿಗಳಿತ್ತು ಅಂತ ಹೇಳಿದರು ಜನವರು. ಹಾಗೆ ನಾನಿವಾಗ ನೋಡಿ ಬಂದೆ, ನಿಮಗೆ ತೋರಿಸಿದೆ ಅಲ್ವಾ. ಅಷ್ಟು ದೊಡ್ಡದಾಗಿದೆ ಇವಾಗ ಮರಿಗಳು.
ಪ್ರತಿಯೊಂದು ಸರಿ ಕೂಡ ಇರ್ತದೆ. ಹುಲ್ಲು ದೊಡ್ಡದಾದ ಕೂಡಲೇ ಅದು ಗೂಡು ಕಟ್ಟಿ ಅಲ್ಲಿ ಮರಿಗಳನ್ನು ಮಾಡ್ತವೆ. ಇವತ್ತು ಮಕ್ಕಳ ದಿನಾಚರಣೆ. ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಮಕ್ಕಳಿಗಂತೂ ಇವತ್ತು ತುಂಬಾ ಖುಷಿ. ಎಲ್ಲ ಮಕ್ಕಳು ಶಾಲೆಗೆ ಹೋಗುವಾಗ ಕಲರ್ ಡ್ರೆಸ್ ಹಾಕಿ ಹೋಗಿದ್ದಾರೆ. ಇವತ್ತು ಸ್ವಲ್ಪ ಫಂಕ್ಷನ್ ಮತ್ತು ಕ್ಲಾಸ್ ಅದೆಲ್ಲ ಇರ್ತದೆ. ಮಾರ್ನಿಂಗ್ ಟೈಮಲ್ಲಿ ಫಂಕ್ಷನ್ ಅಂತೇಳಿ ಇವತ್ತು ಬೇಗನೆ ಹೋಗಿದ್ದಾಳೆ, ಕಲರ್ ಡ್ರೆಸ್ ಹಾಕಿ ಹೋಗಿದ್ದಾಳೆ. ಹಾಗೆಯೇ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಸ್ವಲ್ಪ ಕ್ಲಾಸ್ ಇತ್ತು ಕ್ಲಾಸ್ ಇದೆ ಅಂತೆ, ಆಮೇಲೆ ಮನೆಗೆ ಬರ್ತಾಳೆ. ಹಾಗೆ ಇವತ್ತು ಮಕ್ಕಳ ದಿನಾಚರಣೆ ಅಲ್ವಾ, ಮನೆತಳಿಗೆ ಏನಾದರೂ ಸ್ವಲ್ಪ ಖುಷಿ ಕೊಡೋಣ ಅಂತೇಳಿ ಒಂದು ಫ್ರೂಟ್ ಸಲಾಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ಇಷ್ಟು ಪ್ಯಾಷನ್ ಫ್ರೂಟ್ ಇದೆ. ನಾನಿವತ್ತು ಪ್ಯಾಷನ್ ಫ್ರೂಟನ್ನು ಹಾಕಿ ಫ್ರೂಟ್ ಸಲಾಡ್ ಮಾಡೋದು. ಒಂದು ವಿಡಿಯೋ ನೋಡಿದ್ದೆ, ಅವರು ಫ್ರೂಟ್ ಸಲಾಡ್ ಮಾಡುವಾಗ ಪ್ಯಾಷನ್ ಫ್ರೂಟನ್ನು ಕೂಡ ಹಾಕಿದರು. ಹಾಗಾಗಿ ಇಷ್ಟಿದೆ ಅಲ್ವಾ, ಇದನ್ನೆಲ್ಲ ಕಟ್ ಮಾಡಿ ಇದರ ಪಲ್ಪನ್ನೆಲ್ಲ ರೆಡಿ ಮಾಡ್ತೇನೆ. ಹಾಗೆ ಹಾಗೆಯೇ ಬಾಳೆಹಣ್ಣಿದೆ, ಆ್ಯಪಲ್ ಇದೆ, ಆ್ಯಪಲನ್ನು ಕೂಡ ಕಟ್ ಮಾಡಿ ಹಾಕ್ತೇನೆ. ಆರೆಂಜ್ ಇದೆ, ಆರೆಂಜನ್ನು ಹಾಕೋದಿಲ್ಲ, ಯಾಕೆಂದರೆ ಇದು ಸ್ವಲ್ಪ ಹುಳಿಯಾಗಿರ್ತದಲ್ವ, ಹಾಗಾಗಿ ಆರೆಂಜ್ ಕೂಡ ಹುಳಿ ಬೇಡ ಅಂತೇಳಿ. ಇದು ಹುಳಿ ಸಿಹಿ ಮಿಶ್ರಿತವಾಗಿರ್ತದಲ್ವ. ಪ್ರತಿಯೊಂದು ಸಾರಿಯೂ ನಾವು ಜ್ಯೂಸ್ ಮಾಡೋದು, ಈ ಸಲ ಜ್ಯೂಸ್ ಮಾಡೋದು ಬೇಡ, ಸ್ವಲ್ಪ ಫ್ರೂಟ್ ಸಲಾಡ್ ಮಾಡೋಣ ಅಂತೇಳಿ ಐಸ್ ಕ್ರೀಮ್ ಕೂಡ ಇಟ್ಕೊಂಡು ಬಂದಿದ್ದೇನೆ. ಹಾಗಾಗಿ ಇವಾಗ ಈ ಫ್ರೂಟ್ಸನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತೇನೆ. ಇವಾಗ ಪ್ಯಾಷನ್ ಫ್ರೂಟನ್ನು ಕಟ್ ಮಾಡ್ತೇನೆ. ನೋಡಿ, ಇಷ್ಟಿಷ್ಟು ಪಲ್ಪ್ ಇರ್ತದೆ ಒಂದೊಂದು ಪ್ಯಾಷನ್ ಫ್ರೂಟಲ್ಲಿ. ದೊಡ್ಡದಾದರೆ ಸ್ವಲ್ಪ ಜಾಸ್ತಿ ಇರ್ತದೆ. ಹಾಗೆ ಇವಾಗ ಎಲ್ಲವನ್ನು ಕಟ್ ಮಾಡ್ತೇನೆ. ಇವಾಗ ಆ್ಯಪಲ್, ಬಾಳೆಹಣ್ಣು, ಪಪ್ಪಾಯ ಕೂಡ ಇತ್ತು, ಪಪ್ಪಾಯನು ಕೂಡ ಕಟ್ ಮಾಡಿದೆ. ಹಾಗೆಯೇ ಫ್ಯಾಷನ್ ಫ್ರೂಟಿದ್ದು ಪಲ್ಪ್ ಕೂಡ ರೆಡಿ ಮಾಡಿದ್ದೇನೆ ನೋಡಿ. ಇವಾಗ ಮತ್ತೆ ಮನ್ವಿತ ಬರಲಿಕ್ಕಾಗುವಾಗ ಇದನ್ನು ಸರ್ವ್ ಮಾಡೋದು, ಗ್ಲಾಸಲ್ಲಿ ಹಾಕಿ ಮತ್ತು ಐಸ್ ಕ್ರೀಮ್ ಹಾಕಿ ಸರ್ವ್ ಮಾಡೋದು. ಇವಾಗ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಕಾಲೇಜಿನಿಂದ ಮನ್ವಿತಾ ಬರುವ ಟೈಮ್ ಆಯಿತು, ಅಂದರೆ ಇವತ್ತು ಸ್ವಲ್ಪ ಲೇಟ್ ಆಗಿದೆ, ಕ್ಲಾಸ್ ಬಿಡುವಾಗ ಲೇಟ್ ಆಯ್ತಂತೆ. ಹಾಗಾಗಿ ಇವಾಗ ಬರ್ತಾ ಇದ್ದಾಳೆ. ಹಾಗೆ ನಾನು ಇವಾಗ ಇಲ್ಲಿ ಫ್ರೂಟ್ಸ್ ಎಲ್ಲ ಅದನ್ನೆಲ್ಲ ರೆಡಿ ಮಾಡಿ ಇಡ್ತೇನೆ. ಅವಳಿಗೆ ಬಂದ ಕೂಡಲೇ ತಿನ್ಬೋದಲ್ವಾ, ಕಾಲೇಜಿನಿಂದ ಬರುವಾಗ ಏನಾದರೂ ತಿನ್ನೋಣ ಅಂತ ಅನಿಸ್ತದೆ. ಹಾಗಾಗಿ ಇವತ್ತು ಸ್ವಲ್ಪ ಲೇಟ್ ಕೂಡ ಆಯಿತು, ಹಸಿವು ಕೂಡ ಆಗಿರ್ಬೋದು. ಹಾಗೆ ಇವಾಗ ಎಲ್ಲವನ್ನು ನಾನು ರೆಡಿ ಮಾಡಿರ್ತೇನೆ. ಇಲ್ಲಿ ಮೂರು ಗ್ಲಾಸ್ ತೊಗೊಂಡಿದ್ದೇನೆ ಮೂವರಿಗೆ. ಅದಕ್ಕೆ ಇವಾಗ ಕಟ್ ಮಾಡಿದಂಥ ಫ್ರೂಟ್ಸನ್ನು ಹಾಕ್ತೇನೆ. ಬಾಳೆಹಣ್ಣನ್ನು ಹಾಕಿದೆ. ಇವಾಗ ನಾನು ಪಪ್ಪಾಯ ಹಾಕ್ತೇನೆ.
ಇವಾಗ ಕಟ್ ಮಾಡಿದಂಥ ಆ್ಯಪಲ್ ಪೀಸನ್ನು ಕೂಡ ಹಾಕಿದ್ದೇನೆ. ಗೋಡಂಬಿಯನ್ನು ಹಾಕ್ತೇನೆ. ಸ್ವಲ್ಪ ದ್ರಾಕ್ಷಿಯನ್ನು ಹಾಕ್ತೇನೆ. ಇವಾಗ ಪ್ಯಾಷನ್ ಫ್ರೂಟಿನ ಪಲ್ಪನ್ನು ಹಾಕ್ತೇನೆ. ಕೊನೆಯದಾಗಿ ಐಸ್ ಕ್ರೀಮ್ ಹಾಕಲಿಕ್ಕೆ ಇಲ್ಲಿ ನಾನು ಇವತ್ತು ಹಂಗ್ಯೋದವರದ್ದು ಐಸ್ ಕ್ರೀಮ್ ತಂದೆ. ಯಾವಾಗಲೂ ಐಡಿಯಲ್ಸ್ನವರದ್ದೇ ತರೋದು, ಇವತ್ತು ಹಂಗ್ಯೋದವರದ್ದು ತಂದಿದ್ದೇನೆ. ಇವಾಗ ಇದನ್ನು ಓಪನ್ ಮಾಡಿ ಐಸ್ ಕ್ರೀಮನ್ನು ಹಾಕ್ತೇನೆ. ನೋಡಿ, ಫ್ರೂಟ್ ಸಲಾದ್ ರೆಡಿ ಆಯಿತು. ಇನ್ನು ತಿನ್ನೋದು. ಇವಾಗ ನಾನು ಮತ್ತು ಜಾನ್ ತಿಂತೇವೆ. ಚಿಲ್ಡ್ರನ್ಸ್ ಡೇಗೆ ಅಂತೇಳಿ ಸ್ಪೆಷಲ್ ಆಗಿ ಫ್ರೂಟ್ ಸಲಾದ್ ಮಾಡಿದೆ. ಫ್ರೂಟ್ ಸಲಾದ್ ಇವಾಗ ರೆಡಿ ಆಯಿತು. ಮನ್ವಿತ ಇನ್ನೂ ಬರಬೇಕಷ್ಟೇ. ಹಾಗೆ ಇವಾಗ ಜಾನ್ ಮತ್ತು ನಾನು ಟೇಸ್ಟ್ ಮಾಡ್ತೇವೆ. ನಮ್ಮ ಮನ್ವಿತ ಎಷ್ಟು ಲೇಟಾಗಿ ಬಂದ್ಲಿ ಇವತ್ತು, ಚಿಲ್ಡ್ರನ್ಸ್ ಡೇ ಎಲ್ಲ ಮುಗಿಸ್ಕೊಂಡು. ಹಾಯ್, ಯಾಕೆ ಲೇಟ್ ಆಯಿತು? ಫಂಕ್ಷನ್ ಹೇಗಿತ್ತು? ಚೆನ್ನಾಗಿತ್ತಾ? ನಾನು ಫ್ರೂಟ್ ಸಲಾದ್ ಮಾಡಿ ನನ್ನ ಕಾಯುದು ಚಿಲ್ಡ್ರನ್ಸ್ ಡೇಗೆ ಒಂದು ಸ್ಪೆಷಲ್ ಮಾಡುವ ಅಂತೇಳಿ. ನೋಡಿ, ಬಚ್ಚಿತಂತೆ. ಮಳೆ ಸಿಕ್ಕಿತಾ? ನೋಡಿ, ಇವಾಗ ಫ್ರೂಟ್ಸ್ ಎಲ್ಲ ತಿಂತಾ ಇದ್ದಾರೆ. ಐಸ್ ಕ್ರೀಮ್ ಕಡಿಮೆ ಆಯ್ತ ಆಯ್ತಂತೆ, ಫ್ರೂಟ್ಸು ಜಾಸ್ತಿ ಆಯ್ತಂತೆ ಅಲ್ವಾ? ಫ್ಯಾಷನ್ ಫ್ರೂಟ್ ಹಾಕಿ ಸ್ಪೆಷಲ್ ಫ್ರೂಟ್ ಸಲಾದ್ ಒಳ್ಳೆದುಂಟಾ? ಫ್ರೂಟ್ಸ್ ಇದು ಫ್ಯಾಷನ್ ಫ್ರೂಟ್ ಹಾಕಿ ಹೇಗೆ ಉಂಟು ಟೇಸ್ಟ್? ಹುಳಿ ಮಿಶ್ರಿತ ಸಿಹಿ
ಸಿಹಿ ಹುಳಿ ಎಂಥದ್ದು ಎಲ್ಲ ಉಂಟು.
ಸ್ಪೆಷಲ್. ಮನ್ವಿತಳಿಗೆ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಬರಬೇಕಂತೆ, ಮತ್ತೆ ತಿಂತಾಳಂತೆ. ಹಾಗೆ ನಾವು ಇವಾಗ ಬೇಗನೆ ತಿಂತೇವೆ. ಹ್ಞೂ ಪ್ಯಾಷನ್ ಫ್ರೂಟ್ ಹಾಕಿ ತುಂಬ ಟೇಸ್ಟ್ ಉಂಟು.
ಹ್ಮ್.
ಒಂಥರ ಡಿಫ್ರೆಂಟ್ ಫ್ಲೇವರ್ ಬಂದಿದೆ ಅಲ್ವಾ?
ಹುಳಿ ಹುಳಿ ಸಿಹಿ ಎಲ್ಲ ಉಂಟು.
ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಿ ಸೂಟ್ ಆಗ್ತದೆ ಪ್ಯಾಷನ್ ಫ್ರೂಟು ಫ್ರೂಟ್ ಸಲಾದಿಗೆ. ಹ್ಞೂ
ಇದರಲ್ಲಿ ಐಸ್ ಕ್ರೀಮ್ ಜಾಸ್ತಿ ಉಂಟು.
ನೋಡಿ, ಇವಾಗ ಕಾಲೇಜಿನಿಂದ ಬಂದು ಐಸ್ ಕ್ರೀಮ್ ಎಲ್ಲ ತಿಂದಾಯಿತು, ಫ್ರೂಟ್ಸ್ ಎಲ್ಲ ತಿಂದಾಯಿತು. ಹಾಗೆಯೇ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.